ಎಲ್ಲಾ ವೀಕ್ಷಕರಿಗೂ ಕೂಡ ನಮಸ್ಕಾರ. ನನ್ನ ಎಲ್ಲಾ ಪ್ರೀತಿಯ ಸ್ನೇಹಿತರಿಗೆ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ಮಾತೃ ದೇವೋ ಭವ. ದೇವ್ರು ಎಲ್ಲಾ ಸಮಯದಲ್ಲೂ ಕೂಡ ನಮ್ ಜೊತೆಗಿರಕ್ ಆಗುದಿಲ್ಲ ಅಂತ ಹೇಳಿ ತಾಯಿಯನ್ನ ಮೊದಲನೇದಾಗಿ ಸೃಷ್ಟಿ ಮಾಡಿದ. ಹೌದು, ಮೊದಲನೇ ಗುರು ಯಾರು ನಮ್ಗ? ನಮ್ಮ ತಾಯಿ. ತಾಯಿ ಅನ್ನೋ ಪದ ಕೇಳಿದ ಕೂಡ್ಲೇನ ಎಷ್ಟು ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗ್ತೈತಿ ನೋಡ್ರಿ. ಅಷ್ಟೇ ಅಲ್ಲ, ತಾಯಿ ಪ್ರೀತಿ ಯಾರಿಂದ ಸಿಗ್ತೈತಿ ಹೇಳ್ರಿ? ಸಾಧ್ಯನೇ ಇಲ್ಲ. ತಾಯಿ ಪ್ರೀತಿ ತಾಯಿಯಿಂದನ ಸಿಗ್ತೈತಿ, ಮತ್ ಯಾರಿಂದನೂ ಅದನ್ನ ಸಿಗೋದಕ್ಕೆ ಅಸಾಧ್ಯ. ನಮ್ ಕಡೆ ಒಂದ್ ನಾಣ್ಣುಡಿ ಐತ್ರಿ, ತಾಯಿ ಅಂದ್ರ ಬಾಯಿ ಅಂತೀವಿ ನಾವು. ಹೌದ್ರಿ, ತಾಯಿ ಪ್ರತಿ ಕ್ಷಣನೂ ತನ್ನ ಸಂಬಂಧ ಏನೂ ಯೋಚನೆ ಮಾಡೋದಿಲ್ಲ. ನನ್ನ ಮಕ್ಕಳು ಏನ್ರ ತಿಂದಾರೋ ಏನಿಲ್ಲೋ, ಹೊಟ್ಟೆ ಹಸಿವು ಇಟ್ಕೊಂಡು ಹಂಗ ಕುಂತಾರೋ ಏನೋ, ಬರೇ ಅದ ಯೋಚನೆ ಇರ್ತೈತೆ ಆಕಿಗೆ. ತಾಯಿ ಮೊದ್ಲಿಗೆ ಗಂಡ ಮಕ್ಕಳಿಗೆ ಉಣಿಸಿ ಲಾಸ್ಟಿಗೆ ತಾ ಊಟ ಮಾಡ್ತಾಳ. ಯಾಕಂದ್ರ ಮಕ್ಕಳಿಗೆ ಗಂಡನಿಗೆ ಒಂದು ತುತ್ತು ಕಡಿಮೆ ಆಗಬಾರ್ದು ಅಂತ. ಹಿಂಗಾಗಿ ತಾಯಿನ ಎರಡ ಶಬ್ದದಾಗ ಎಷ್ಟು ಚಂದ ವರ್ಣಿಸ್ಯಾರ ನೋಡ್ರಿ, ತಾಯಿ ಬಾಯಿ. ಅಷ್ಟೇ ಅಲ್ಲ, ನಮ್ಮ ಅವ್ವಗಳಿಗೆ ಅನ್ಕರು ಒಂದೋ ಎರಡೋ ಬರೋದೇ ಇಲ್ರಿ. ಖರೇನ ರೀ, ಸಣ್ಣವ್ರಿದ್ದಾಗ ಸುಡು ಸುಡು ರೊಟ್ಟಿ ತಿನ್ನೋ ಮುಂದೆ ಯವ್ವ ನಾ ಮೂರ್ ರೊಟ್ಟಿ ತಿಂದೆ ಅನ್ಕೊಳ್ಳಿ, ಏ ಹುಚ್ಚಿ ತಿಂದಿದ್ ರೊಟ್ಟಿ ಎಣಸ್ತಾರನ, ಈಗ ಒಂದ್ ತಿಂದಿದಿ ಇನ್ನೊಂದ್ ತಗೊಂಡ್ ತಿನ್ನ ಅನ್ನಕ್ಕಿ. ಇವತ್ತೆಲ್ಲರೂ ಹೇಳಕತ್ತಾರಿ ವಿಶ್ವ ತಾಯಿ ದಿನ ಅಂತ. ಆದ್ರ ತಾಯಿ ಇಲ್ದೇ ಇರೋ ದಿನ ಯಾವ್ದೈತಿ? ತಾಯಿನ ನೋಡಿ ನೀವು ನಗ್ರಿ, ಆಕಿನೂ ನಗಸ್ರಿ. ಕರೇನ ಸ್ನೇಹಿತರ, ನಾಳೆ ನಮಗ ಸ್ವರ್ಗ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ, ತಾಯಿ ನಗುವಿನಾಗ ಸಿಗುವಂತ ಸ್ವರ್ಗ ಐತಿ ಕಣ್ಣೆದ್ರಿಗೆ, ಅದನ್ನ ಯಾಕೆ ಕಳ್ಕೊಂತೀರಿ? ಆಕಿನ್ನು ನಗಸ್ರಿ, ನೀವು ನಗ್ರಿ. ಜಗತ್ನ್ಯಾಗ ಸಾಯಕ್ ಎಷ್ಟು ದಾರಿ ಅದಾವ್ರಿ? ಸಾವಿರಾರು ಗಟ್ಲೆ ಅದಾವ. ಅದ ಹುಟ್ಟಿ ಬರ್ಬೇಕಂದ್ರ ಒಂದ ದಾರಿ ಐತಿ, ಅದು ತಾಯಿ. ತಾಯಿ ಮಾತ್ರ. ಇವತ್ ಬೆಳಗ್ಗೆ ಎದ್ದ ನನ್ನ ತಾಯಿ ಬಗ್ಗೆ ಏನಾದ್ರೂ ಬರದ ಸ್ಟೇಟಸ್ ಹಾಕ್ಬೇಕಂತ ವಿಚಾರ ಮಾಡಿದೆ. ತಾಯಿ ಬಗ್ಗೆ ಬರಿಬೇಕಂದ್ರ ಶಬ್ದಕೋಶದಾಗ ಶಬ್ದಾನು ಕಡಿಮೆ ಬೀಳ್ತಾವ್ರಿ. ಯಾಕಂದ್ರ ತಾಯಿ ನಮ್ಮನ್ನ ಬರ್ದಾಳ, ಆಕಿ ಯಾವ ಶಬ್ದದಿಂದ ನಾವು ವರ್ಣನೆ ಮಾಡ್ಬೇಕು ಹೇಳ್ರಿ. ಅಷ್ಟ ಅಲ್ಲ, ನಮಗೇನ್ರ ಜ್ವರ ಬಂದ್ರ ಓಡಿ ಹೋಗಿ ದವಾಖಾನಿಗೆ ತೋರ್ಸ್ಕೊಂಡ್ ಬಂದ್ ಬೆಳ ಬೆಳತನ ಜ್ವರ ಕಡಿಮೆ ಆಗವೋ ಎಲ್ಲೋ, ನಿದ್ದೆ ಹತ್ತೈತೋ ಇಲ್ಲೋ, ಇದನ್ನೆಲ್ಲಾ ಮಾಡ್ಕೊಂತ ಬೆಳಗ್ ಹರಿಸಿ ಮತ್ತ ಯಾರ್ದ ನೆದರ ಹತ್ತೈತ್ ನನ್ ಖುಷಿಗಂತ ನೆದರ್ ತೆಗೀದು, ನೀರ್ ಇಳಿದು ಒಗೆಯೋದು, ಒಂದ ಎರಡ ತಾಯಿ ಮಾಡುದು. ಅದಕ್ಕ ರೇಕಿನ ತಾಯಿ ಅನ್ನೋದು. ತಾಯಿ ಯಾವತ್ತೂ ಸೋಲುದಿಲ್ಲ. ಅದಕ್ಕಾಗಿ ಸ್ನೇಹಿತರೆ, ನಿಮ್ಮ ತಂದೆ ತಾಯಿಗೆ ಒಂದು ಹಿಡಿ ಪ್ರೀತಿಯನ್ನ ಕೊಡ್ರಿ ಅಂತೇಳಿ ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ನಾ ಕೇಳ್ಕೊತೇನೆ. ಮತ್ತೊಮ್ಮೆ ತಮಗೆಲ್ಲರಿಗೂ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಹಾಗೂ ಕಥೆಗಳು ಕೇವಲ ಕಾಲ್ಪನಿಕ. ಈ ವಿಡಿಯೋ ಅಥವಾ ಈ ಪಾತ್ರಗಳು ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕಥೆಗೆ ಸಂಬಂಧಿಸಿದ್ದಲ್ಲ. ಈ ಕಥೆಗಳು ಕೇವಲ ಕಾಲ್ಪನಿಕ. ಲಕ್ಷ್ಮಕ್ಕನ್ ಸಸ್ತಾರ ಎದಕ್ ಬಸ್ ಸ್ಟ್ಯಾಂಡಿಗೆ ಬಂದಾರ ಅನ್ಕೊಂಡ್ರೇನ? ನಮ್ಮ ಅತ್ತಿ ಇಲ್ಲದಕ್ಕ ನಮ್ಮ ಅವ್ವಗಳನ್ನ ಕರ್ಸೇವ್ರಿ ಮನೆಗೆ. ಮಸ್ತ್ ಭರ್ಜರಿ ಪಾರ್ಟಿ ಮಾಡ್ತೇವಿ. ನಮ್ಮ ಅತ್ತಿ ಬಂದಿಂದ ಯಾರ ಹೇಳ್ ಮತ್ತ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಬೇಡ್ರಿ, ಬಾಳ ಕಾಮಿಡಿ ಐತಿ. ಅವ್ವ ಬಂದ್ಯಾವಿ? ಹೂನ ಯವ್ವ, ಬಂದ್ ನೋಡು. ಯವ್ವ, ಬಸ್ ಗದ್ಲಿದ್ವನ? ಹೂನ ಯವ್ವ, ಮತ್ತ ಫ್ರೀ ಬಸ್ ಅಂದ್ರ ಗದ್ಲಿರಾಕೊಲ್ವಲ್ವಿ. ಯವ್ವ, ಅಪ್ಪ ಸುಮ್ನಿದ್ನನ ಹಿಂಗ್ ಹೊಕ್ಕನಂದ್ರ ಒಂದ್ ತಟ್ಟಗ ವರ್ವಟ್ ವರ್ವಟ್ ಅಂದ. ಏನ ತಗೋ ಮುಂಜಾನೆ ಹೋಗಿ ಸಂಜೆಗ್ ಬರ್ತೇನೆ ಅಂದಕ್ಕೆ ಬಂದೆ. ಯವ್ವ, 2 ದಿನ ಇರ್ಬೇಕು ನೋಡು. ಹೆಂಗು ನಮ್ಮ ಅತ್ತಿ ಊರಾಗಿಲ್ವಾ, 2 ದಿನ ಇದ್ದ ಹೋಗ್ಬೇಕು. ಅರ್ಬಿ ತೊಂಬ ಅಂದಿದ್ನಲ್ಲ, ತಂದಿ ಇಲ್ಲ? ಅಲ್ಲ ಮಗಳ, ಇನ್ನೂ 2 ಎಕ್ಸ್ಟ್ರಾನ ತಂದಾನಿ. ಬಗ ನಿಮ್ಮತ್ತಿ ಬರೋದು 2 ದಿನ ಮುಂದ್ ಹೋತಂದ್ರ ಬೇಕಲ್ಲ ಅರಿವಿ. ಅದಕ್ಕೆ ವಿಚಾರ ಮಾಡಿ ಇನ್ನೂ ಒಂದ್ 2 ದಿನ ಹೆಚ್ಚಿಗಿನ ಇದ್ರಾತಂತೇಳಿ 4 ಜೊತೆ ಸೀರೆ ತಂದಾನಿ. ಯವ್ವ, ಯಾಕ ಒಂದ್ ನಮನಿ ಬೇಜಾರ್ನಾಗದಿಯಲ್ಲ? ಹೂನ ಯವ್ವ, ಎಂದ ನಿನ್ನ ಮದ್ವಿ ಮಾಡಿ ಕೊಟ್ಟಿದ್ವಿ ಯವ್ವ, ಮಗಳ ಮನ್ಯಾಗ ಒಂದ್ ದಿನಾನು ಇದ್ದು 3 ಹೊತ್ತು ಉಂಡಿಲ್ಲ ಯವ್ವ ನಾವು. ನಿಮ್ಮ ಅತ್ತಿ ಅಣಕದ ಮಾತು ಕೇಳಿದ್ರ ಇರಕ ಮನ್ಸಾಕಿದ್ದಿಲ್ಲ. ಹೌದು, ನಿಮ್ಮ ಅತ್ತಿ ಏನ್ ಸನಿದ್ರ ಬರೋದಿಲ್ಲ ಹೌದಲ್ಲ? ಆಕೇನ ಬರಂಗ್ ಕಾಣಂಗಿಲ್ಲ ತಗೋರ್ಬೆ. ಚಲೋ ಆತ್ ಬಿಡ ಯವ್ವ, ನನಗೂ ಸಸಿ ಕೈಯಾಗ ಏಗ್ ಏಗ್ ಸಾಕಾಗಿತ್ತ ಯವ್ವ. 2 ದಿನ ಎಲ್ಲರ ಹೋಗ್ಬೇಕನ್ನಂಗಾಗಿತ್ತು. ಬೇಷಾತು ನಿಂದು ಫೋನ್ ಬರೋದಕ್ಕೂ ಯವ್ವ ಕಿತ್ಕೊಂಡು ಎದ್ದು ಬಿಟ್ಟು ನೋಡ ಅರ್ಬಿ ತುಂಬ್ಕೊಂಡ. ಮನ್ಯಾಗ ಎಲ್ಲಾರು ಆರಾಮದಾರನ್ ಬೇ? ಏನ್ ಆರಾಮ್ ಕೇತಿ ಬಿಡ ಮಗಳ. ಏನ ಯವ್ವ, ಮಗ ಮದಿಯಾಗ ಮುಂದ ನನ್ನ ಮಾತು ಕೇತಿತ್ತು, ಪಗಾರ ತಂದು ನನ್ನ ಕೈಯಾಗ ಕೊಡವ. ಈಗ ನಿಮ್ಮ ಅತ್ತಿಗೆದ ಯವ್ವ ನಡೆಯೋದೆಲ್ಲ ಮನ್ಯಾಗ. ಹೌದಾ? ಯಾಕ ನಿನ್ನ ಮಗನ ಬೇಷಂಗ ಜಾಡಿಸ್ಬೇಕಿಲ್ಲ ನೀನು? ಮಗ ತಂಗಿ, ತಣ್ಣ ಬಾಯಿ ಮುಚ್ಕೊಂಡಿದ್ರ ಸುಖಾವೇ. ಜಾಡ್ಸಿದ್ನಿ ಅಂದ್ರ ಬಡ ಬಡ ಹೆಂಡತಿ ಕರ್ಕೊಂಡು ಎದ್ದು ಬ್ಯಾರೆ ಹೋದ್ನಂದ್ರ ಏನ್ ಮಾಡ್ಲಿ? ನಿಮ್ಮಪ್ಪ ನೋಡಿದ್ರ ಏಳೂರ್ ತಿರ್ಸಾಟಿವೆ, ಅದ್ರ ಕೈಯಾಗ ಹೆಂಗಿರ್ಲಿ ಯವ್ವ ನಾನು? ಅದಕ್ಕ ಬ್ಯಾಡ ಅಂದ್ ಸುಮ್ಮನೆ ಹತ್ತಕೊಂಡು ಹೊಂಟಾನಿ. ನನ್ನ ಮಗಳು ಮದಿ ಮಾಡಿ ಕೊಟ್ಟನ್ ಕೊಟ್ಟನಿ, ಚಂದಗ್ಯಾಡ ಹೊಟ್ಟೆನು ಬಾಯನು ಮಾತಾಡಿದ್ದೆ ಲೇಸ್ ದಿನ ಆಗಿತ್ತು. ಹೂನ ಮಮ್ಮಿ, ಇಲ್ಲಿ ನೋಡಿದ್ರ ನಮ್ಮ ಅತ್ತಿ ಹದ್ದಿನ ಕಣ್ಣು, ನಮ್ಮ ಮನ್ಯಾಗ ನೋಡಿದ್ರ ದೊಡ್ಡದು ಜಾಯಿಂಟ್ ಫ್ಯಾಮಿಲಿ. ಈಕಿ ಉಸುಲು ಆಕಿಗ್ ಬಡಿತೈತಿ, ಆಕಿ ಉಸುಲು ಈಕಿಗ್ ಬಡಿತೈತಿ. ಇಂತದ್ರಾಗ ಏನ್ ಮಾತಾಡ್ಬೇಕು? ಮಮ್ಮಿ, ಊರ್ ಕಡೆ ಎಲ್ಲ ಆರಾಮೈತಿಲ್ಲ? ಯವ್ವ, ಏನ್ ಆರಾಮ್ ಕೇಳ್ತಿದಿ? ನಿಮ್ಮಪ್ಪ ಜಗಳ ಮಾಡಿ 8 ದಿನ ಆತು ಬಿಟ್ಟು ಹೋಗಿ. ಹೌದಾ? ಮತ್ ನನಗೊಂದ್ ಮಾತು ಹೇಳೇ ಇಲ್ಲಲ್ಲ ಮಮ್ಮಿ ನೀನು? ಯವ್ವ, ಹೋಗ್ಲಿ ಬಿಡ, ಜಗಳ ಮಾಡಿ ಹೋಗಿಂದ ಆರಾಮದೀನಿ 8 ದಿನ ಆತು, ಯಾವ್ದು ಟೆನ್ಷನ್ ಇಲ್ಲ ನೋಡು. ಇತ್ನಂದ್ರ ನಿಗ್ರಹ ಹೊಯ್ದು ನೀರ್ ಹೊಯ್ತಾನ. ಅಲ್ಲ ಮಮ್ಮಿ, ಫೋನರ ಮಾಡಿ ಎಲ್ಲ ನಾನು ಕೇಳ್ತಿದ್ನಿ. ಯವ್ವ ಮಗಳ, ಹಂಗ್ ಮಾಡಿ ಯವ್ವ, 8 ದಿನ ಆತು ಊಟ ಆರಾಮದನಿ, ಎಲ್ಲಿ ಹೋಗಿಲ್ಲವ, ಯಾವ್ದ ಮಠದಾಗ ಅದಾನ ಹೋಗಿ. ಹೌದಾ? ನಮ್ಮ ಊರ್ ಹುಡುಗ ಹೋಗಿತ್ತಂತ ಹೇಳಾಕ್ ಕುಂತಿದ್ದ. ಫೋನ್ ಮಾಡಿ ಕರೆದ್ವಿ ಅಂತ ಇಟ್ಕೋ, ಮತ್ ನಮ್ಮ ಮೇಲೆ ದರ್ಬಾರ್ ಮಾಡ್ತಾನ. ಅವನಾಗ್ಲೇ ಬಂದಂದ್ರ ಒಟ್ಟು ತಗ್ಗತತೆ ಒಂದು. ಮಮ್ಮಿ, ನಮ್ಮ ಅತ್ತಿಲ್ಲ ಏನಿಲ್ಲ ಮನ್ಯಾಗ, ಒಂಚೂರು ನಗು ಮಕ ಮಾಡ. ಹೌದಲ್ಲ ತಂಗಿ, ನನಗೂ ದ್ಯಾಸ ಇದ್ದಿದ್ದಿಲ್ಲ. ಮಮ್ಮಿ, ಸ್ಪೆಷಲ್ ಊಟ ಇವತ್ತ ಎಲ್ಲ ಆನ್ಲೈನ್ ಆರ್ಡರ್ ಮಾಡೇವಿ. ಹೌದಾ? ಹ್ಞೂ ಮಮ್ಮಿ. ಏನೇನ್ ತರ್ಸಿರಿ ಊಟಕ್ಕ? ಪನ್ನೀರ್ ಕಾಜು ಕೋರ್ಮಾ ಮತ್ತ ಬಟ್ರ ಕುಲ್ಚಾ ಆರ್ಡರ್ ಮಾಡೇವಿ. ಬಟ್ರ ಕುಂಚಿಗೆ ಅಂದ್ರೆ ಏನ್ ಬೇ? ಓ, ಬಟ್ರ ಕುಂಚಿಗೆ ಅಲ್ಬೇ, ಬಟ್ರ ಕುಚ್ಚ ಅಂತದ. ಅದನ್ನೇನೋ ಬೆಣ್ಣೆ ಹಾಕಿ ಹಿಟ್ಟಿನ್ಯಾಗ ನಾದಿ ಚಪಾತಿ ಮಾಡಿರ್ತಾರಂತ, ಅದಕ್ಕ ಬಟ್ರ ಕುಚ್ಚ ಅಂತಾರ ಅವ್ರು. ಅಂತದ್ ಅಡ್ಗಿ ತರ್ಸಿರ? ಇವ ಇನ್ನೊಂದ್ ಏನ ಅಂದ್ರೆ ಇವ ನನಗ ಅನ್ನಕ್ ಬರುದಿಲ್ಲ. ಗೀ ರೈಸ್ ಅಂತ ನೋಡು. ಇನ್ನೊಂದು ಎಂತ ಚಂದ ಅಂದ್ರು ಬೇ. ನವರತ್ನ ಪಲಾವ್ ಅಂತ ನೋಡ್ಬೆ. ಅಲ್ಲ ತಂಗಿ, ಹೆಸರು ಹಿಂಗದಾವು, ಇನ್ ತಿಂದ್ರಿ ಹೆಂಗಿರ್ಬಾರ್ದು ಯವ್ವ ಬಾಯಾಗ. ಕೇಳ್ತೀಯನ ಬೇ ಯವ್ವ, ರೊಕ್ಕ ಕೊಟ್ರ ಈಗಿನ ಕಾಲದಾಗ ಎಂತೆಂತ ಅಡಿಗೆ ಸಿಗ್ತಾವ್ ಬೇ ಯವ್ವ. ನಮಗ ಅದೊಂದ್ ರೊಟ್ಟಿ ಕುದಿ ಕುದಿ ಕಾಳು ಇದು ಬಿಟ್ಟು ಏನೇನು ಗೊತ್ತಿದ್ದಿದ್ದಿಲ್ಲ ಯವ್ವ. ನಿಮಗ ಆಟರ ಬೆಟ್ಟಕ್ಕಿತ್ತು, ನಮಗೆಲ್ಲ ಯವ್ವ ಅವಾಗ ಅನ್ನ ಸಿಕ್ತಿದ್ದಿಲ್ಲ ತಂಗಿ. ನೆಲಕ್ಕಿ ಅನ್ನ ವರ್ಷಕ್ಕೊಮ್ಮೆ ಉಗಾದಿಗಷ್ಟ ಮಾಡ್ತಿದ್ವಿ. ಬರೇ ಜೋಳದ ಅಂಬ್ಲಿ, ನವಣಕ್ಕಿ ಅನ್ನ, ಮತ್ತೊಂದ್ ಏನ್ ಇರ್ತಿದ್ದಿಲ್ಲ ಯವ್ವ. ಆದ್ರ ತಂಗಿ, ಅದ ಅಮೃತ ಆಗಿತ್ತು ಆಗಿನ ಕಾಲಕ್ಕ ಯವ್ವ. ಈ ನಮನಿ ತಿಂದು ಈಗ ಇಟ್ಟ ನಮನಿ ಜಡ್ಡ ನೋಡ್ಬೆ ಜನರಿಗೆ. ಕರೇನ ಯವ್ವ, ಮೊದ್ಲಿನ ಮಂದಿ ಗುಳಿಗೆ ತಗೊಂತಿದ್ದಿದ್ದಿಲ್ಲ, ಈಗ ಮನ್ಯಾಗ ಮಂದಿಕ್ಕಿಂತ ಗುಳಿಗೆ ಹಚ್ಚಿರ್ತಾವ. ಯಾಕ ನನ್ನ ಬಲಗಣ್ಣು ಯಾಕ ಹಾರ ಕುಂತತಿ?
ಬಲಗಂಡ ಹಾರಾಕ್ ಕುಂತತ್ಯಾ? ಬಲಗಂಡ ಯಾಕೆ ಹಾರಾಕ್ ಕುಂತತ್ಲೆ? ನಿನ್ ಎಡಗಣ್ಣಿಗೆ ಏನ್ ಧಾಡಾಗೈತಿ? ಬರೇ ಬಲಗಣ್ಣ ಯಾಕೆ ಹಾರ್ತತದ? ಏ ತಂಗಿ, ದೌಡ್ ಮಾಡಿ ಎಡಗಾಲಾಗಿಂದ ಮಣ್ಣು ತಗೊಂಡು ಕಣ್ಣ ಮೇಲೆ ಹಚ್ಕೋ. ನಿನ್ನ ಬಲಗಣ್ಣ ಹಾರಿದ್ರ ಶುಭ ಸಂಕೇತ ಅಲ್ಲದು. ಹೌದೌದು, ಮನ್ನಿಕಿ ಬಲಗಣ್ಣ ಹಾರಿ ನಮ್ಮ ಅತ್ತಿ ಊರಿಗೆ ಹೋಗೋದು ಕ್ಯಾನ್ಸಲ್ ಆಗಿದ್ದವತ್ತ. ಹಂಗಾರ ನಮ್ಮ ಅತ್ತಿ ಇವತ್ತು ಹೊಳ್ಳಿ ಬರ್ತಾಳ ಊರಿಂದ. ಯವ್ವ ತಾಯಿ, ಮುಚ್ಚು ಬಾಯಿ. ಏನೇನಾರ ಮಾತಾಡಿ ಎದಿ ಜಲ್ ಅನಿಸ್ಬೇಡ. ಅಯ್ಯಯ್ಯ, ಹೊಸು ಹಿಂಗ್ಯಾಕ್ ರಾವಾಗಿ ಬಾಯ್ ತಗದ ಅಂತ ಹೇಳಿ ತಲಾಗೊಂದು ಏನೇನಾರ ಹೇಳಕ್ ಕುಂತಾವು. ಬಲಗಣ್ಣ ಹಾರಕತ್ತಿದ್ದು ನಂದ, ಇವ್ರಿಗೆ ಯಾಕೆ ಇಟ್ಟು ತ್ರಾಸ ಆಗೈತಿ? ಅಕ್ಕವ, ಹಂಗಾದ್ರ ಅತ್ತಿ ಬಂದ್ಬಿಟ್ರು ಊರಿಂದ. ಯವ್ವ ಯವ್ವ, ಮುಚ್ಚ ಬಾಯಿ, ನಿನ್ನ ಬಾಯ ಕಟ್ಟಗ ರೊಟ್ಟಿ ತುರ್ಕ. ಈಕಿದೊಂದ್ ಅರಿಷ್ಟ ಕಣ್ಣ, ಈಕಿದೊಂದ್ ಅರಿಷ್ಟ ಬಾಯಿ. ಇಲ್ಲಡ, ನೀ ಕಣ್ಣು ಮುಚ್ಕೋ ಬರಬ್ಬರಿ, ನೀ ಬಾಯಿ ಮುಚ್ಚ. ಅಲ್ಲ ಯಾಕ ಬಾಯ ಕಟ್ಟಗ ರೊಟ್ಟಿ ತುರುಕ್ಲೇನ ಅಂತಿದಿ? ಆ ಬಟ್ರ ಕುಲ್ಚಾ ಆರ್ಡರ್ ಮಾಡೇವಿ, ಮತ್ತ ಅದನ್ನ ಎಲ್ಲಿ ತುರುಕೊಂಡ್ ತಿನ್ಲಿ? ಓಹೋ, ನನ್ನ ಕಟ್ಟಗ ರೊಟ್ಟಿ ತುರುಕಿ ನನ್ನ ಬಟ್ರ ಕುಲ್ಚಾ ನೀವು ತಿನ್ಬೇಕಂತ ಮಾಡಿರನ? ಅದ ಅಂತಾನಿ, ನಾನು ಕಣ್ಣು ಮುಚ್ಕೊಂಡ್ ಕುಂತ್ರ ಪಲ್ಲೆ ಬಟ್ರ ಕುಲ್ಚಾ ಹಚ್ಕೊಂಡ ತಿನ್ನಾಕ ಹೆಂಗ್ ಕಾಣಿಸ್ತತಿ? ಯವ್ವ, ಯಾಕ ನನಗ ಅನಾಹುತದ ಮುನ್ಸೂಚನೆ ಸಿಕ್ಕಂಗಾಗೈತಿ. ಬಿಡೋದ್ ಬಿಟ್ಟು ಮೊದಲು ಊಟ ಮಾಡೋಣ, ಹಿಂದಗಡೆ ಬೇಕಂದ್ರ ಮಾತಾಡೋಣಂತ. ಕಾಯವ. ಆತ್ ತಗೋ. ಇಲ್ಲೋಡ, ಈಗ ಆಕಿ ಬಲ್ಗಣ್ಣ ಹಾರಾಕ್ ಚಾಲೂ ಮಾಡೈತಿ. ಏನ ಬಡ ಬಡ ಉಂಡು ಕುಂದ್ರದು ಬಾ ಸುಖ. ಹೌದೌದು, ದೊಡ್ಡಕ್ಕ ಅನ್ನೋದು ಕರೆಕ್ಟ್ ಐತಿ. ಯಾಕ ನನಗೂ ಹಂಗ ಅನ್ಸಾಕ್ ಕುಂತತಿ. ಹಿಂದಗಡೆ ಕೈ ಬಂದಿತ್ತು, ಬಾಯಿಗೆ ಬೀಳಾರ್ದಂಗ ಆದಿತ್ತು. ಮೊದಲು ಊಟ ಮಾಡಿ ಹಿಂದಗಡೆ ಮಾತಾಡೋಣ. ಹಂಗಾರ ನಿಮ್ಮ ಮನಿ ವಿಷಯ ನಿಮ್ಗ ಗೊತ್ತವಾ? ತಣ್ಣಗುಣ್ಣನಂದ್ರ ಉಂಡ್ ಬಿಡೋಣ ನಡ್ರಿ. ಮಮ್ಮಿ ನಡಿ, ಕೈ ಕಾಲ್ ಮುಖ ತೊಳ್ಕೊ, ಮೊದ್ಲ ಊಟ ಮಾಡಿ ಆಮೇಲೆ ಡಿಸ್ಕಷನ್ ಮಾಡೋಣ. ಹ್ಞೂ ನಾ ಮಗಳ, ನಿನ್ನ ಮನಿ ಬರ್ಬೇಕಂತ ಹೇಳಿ ನಾನು ಅರ್ಜೆಂಟ್ನ್ಯಾಗ ನಾಷ್ಟಾನ ಮಾಡಿಲ್ಲ, ಮರ್ತ್ ಹಂಗ ಬಂದಾನಿ. ಹೌದಾ ಮಮ್ಮಿ? ಸರಿ, ಹಂಗಿದ್ರೆ ಊಟ ಮಾಡ್ಬಿಡೋಣ ಬಾ. ಮಮ್ಮಿ, ಮತ್ ಸೂಪ್ನು ಆರ್ಡರ್ ಮಾಡೀವಿ. ಸೂಪ್ ತಣ್ಣಗಾದ್ರ ರುಚಿ ಬರಂಗಿಲ್ಲ. ಮೊದಲು ಊಟ ಮಾಡಿ ಆಮೇಲೆ ಮಾತಾಡೋಣ ಬರ್ರಿ. ನನಗ್ ಸೂಪ್ ಅಂದ್ರೆ ಬಹಳ ಇಷ್ಟ. ನನ್ನ ಮಮ್ಮಿಗಂತ ಆರ್ಡರ್ ಮಾಡೀನಿ, ಬಾ ಎಲ್ಲಾರು ಚಂದಾಗಿ ಉಣ್ಣುನು. ಯವ್ವ, ಅವ್ರೆಲ್ಲ ಉಣ್ಣಾಕ್ ಹೊಂಟಾರ, ಮತ್ತ ಎತ್ತ ಬೇಕತ್ತ ಉಂಡು ಓಟು ಅಡಿಗೆ ಖಾಲಿ ಮಾಡಿಗಿಡ್ಯಾರ. ನಡಿ, ನಾವು ಅವ್ರ ಕೂಟ ಉಂಡು ಕುಂದ್ರನಂತ. ಹೌದನ ಮಗಳ? ಯವ್ವ, ಹಂಗಾರ ಮುಂಜಾಲಿಂದ ಖಾಲಿ ಹೊಟ್ಟಿ ಇಟ್ಕೊಂಡ್ ಬಂದನಿ, ಒಮ್ಮೆ ಚಂದಾಗಿ ಊಟ ಮಾಡ್ಬೇಕಂತ ಹೇಳಿ. ಹೌದನ? ನಡಿ ಹಂಗಾರ, ಬಡ ಬಡ ಅವ್ರ ಕೂಟ ಕುಂತ ಮಸ್ತಾಗಿ ಬಾರ್ಸನ. ಬರ್ಬೇ ಯವ್ವ. ಅಡಿಯ ತಂಗಿ, ಒಂದ್ ವಿಷಯ ಕೇಳೋದು ಮರ್ತಾ ಬಿಟ್ಟೆ ನಾನು. ಯವ್ವ, ಆಮೇಲೆ ಮಾತಾಡೋಣ ಬಾರ್ಬೆ, ಊಟ ಮಾಡೋಣ ಮೊದ್ಲ. ನೀನ್ ತಡಿ ಯವ್ವ, ಯಾವತ್ತಾತ್ ನನ್ ತಲೆ ಕೊರೆ ಕುಂತತಿ. ಆಕಿ ನಿನ್ನ ಸಣ್ಣ ನೆಗೆಣ್ಣೆ ಅವ್ ಅದಾಳಲ್ಲ. ಯವ್ವ, ಏನ್ ಮಾನ್ಗಡಿ ಅದಾಳಲ್ಲಿ? ಜಂಪರ್ ನೋಡ ಯವ್ವ, ತೋಳ ಹರಿದಾವ ಅಂತ ಜಂಪರ್ ಹಾಕೊಂಡ್ ಬಂದಾಳ. ಅಲ್ಲ, ಮಗಳಾಗಿ ತುಂಬ ತೋಳಿನ ಜಂಪರ್ ಹಾಕೊಂಡಾಳ. ಹಾ, ಈಕಿ ತಾಯಿಯಾಗಿ ಓಟು ಬಗ್ಬಂಡೆ ಐತಲ್ಲ ಜಂಪರ್. ಅಲ್ಲ ಯವ್ವ, ಆಕೆನ ಡಿಗ್ರಿ ಮಟ್ಟ ಸಾಲಿ ಕಲ್ತಾಳಂತ, ಹಿಂಗಾಗಿ ಹಿಂಗ ಸೊಕ್ಳ ಮೆರಿತಾ ನೋಡ್ಬೇಕಿ ತಮ್ಮ ಮನ್ಯಾಗ. ಹಾ, ಡಿಗ್ರಿ ಮಟ್ಟ ಸಾಲಿ ಕಲ್ತ್ರ ಬಗ್ಬಂಡಿ ಜಂಪರ್ ಹಾಕೋಬೇಕಾ? ಏನೈತೆ ಯವ್ವ, ಹುಚ್ಚ ಮೂಳಿಗೆ ಅದನ್ನ ಕಲ್ಸ್ಯಾರ ಏನ್ ಯಾರಿಗ್ ಗೊತ್ತು. ಚಲೋ ಆತ್ ಬಿಡ್ಬೆ, ನಾನ್ ಸಾಲಿ ಕಲಿಲಾರದ್ದು. ಹಂಗ ನೋಡ್ಬೆ, ಮನ್ಯಾಗ ಐದ್ ಮಂದಿ ನೆಗೆಣ್ಣೆರ್ ಅದಾರ. ಹಾ, ಅದ್ರಾಗ ಇದು ಒಂದ್ ತೋಳಿದ ಬಗ್ಬಂಡಿ ಜಂಪರ್ ಹಾಕೊಂತತಿ. ಓಸಿ ಅಂತ ಚಂದ ಹಾಕೊಂತಾರ ಅರ್ಬಿನ. ಮಗಳವ್ರು ಹೇಳ್ಬಾರ್ದಂತ ತಿಳಿಸಿ. ಹಾ, ಹಿಂಗಾಗಿ ನಮ್ಮ ಅತ್ತಿ ಈಕಿನ್ ತಗೊಳ್ಳೋದ್ ಬೇಡ ಅಂತ ಹೇಳಿ 2 ತಿಂಗಳು ಬಿಟ್ಟಿದ್ಲು. ನಮ್ಮ ಮಾವ ಸುಮ್ ಕುಂದ್ರಲಿಲ್ಲ ಯವ್ವ, ಹಂಗ ಒಳ್ಳ ಬಳ್ಳ ಒಳ್ಳ ಬಳ್ಳ ಗಂಟು ಬಿದ್ದು ಬಡ ಬಡ ಆಕಿನ ತಗೊಂಡ್ರ. ಬೇಷ್ ಬಿಡು ನಿಮ್ಮ ಮಾವಂದು, ಊರೆಲ್ಲ ಉಸಾಬರಿ ಮಾಡ್ಕೊಂಡ್ ಬರ್ತಾನ, ಮನ್ಯಾಗಿಂತ ಬಿಟ್ಟಿತ್ತ ನಾನು. ಅದಕ್ಕಲ್ವೇ ಆಕಿಗೆ 4-5 ತೊಲಿ ಬಂಗಾರ ಹೆಚ್ಚಿಗೆ ಕೊಟ್ಟಾರ ಮಾತಾಡ್ಕಿಂತ. ಕೊಟ್ಟಾರ. ಆಕಿದೊಂದ್ ಕಿವಿ ಕೇಳಂಗಿಲ್ಲ ಗೊತ್ತೈತಿಲ್ಲ? ಕಿವಿ ಕೇಳಂಗಿಲ್ಲ ಅಂತ ಗೊತ್ತೈತಿ. ಕಿವಿ ಯಾರು ನೋಡ್ಬೇಕು? ಅವ್ರು ಕೊಡೋ ರೊಕ್ಕ ಬಂಗಾರಕ್ ಮಳ್ಳಾಗಿ ಮಾಡ್ಕೊಂಡ್ ಬಂದಾರ. ಯವ್ವ, ಯಾರು ಯಾಕೆ ಮಾಡ್ಕೊಂಡು ಹೋಗಲ್ರಕ್ ಬೇ? ಮಾತಾಡಿ ಸುಳ್ಳ ಟೈಮ್ ಹಾಳ್ ಮಾಡೋದು ಬೇಡ, ಮೊದ್ಲು ಊಟ ಮಾಡಿ ಆಮೇಲೆ ಮಾತಾಡೋಣ. ನಡ್ರಿ ಹಂಗಾರ. ಯಕ್ಕ, ಇದ್ರ ಮೈಯಾಗಿನ ಪಾರ್ಟ್ ಇನ್ನು ಏನೇನ್ ಹಾರ್ತಾವ ಏನ? ಈ ನಾಲ್ಕನೇ ಮೂಳಿ ಎಕ್ಕ ಅಂದ್ರ ಎದಿ ಜಲ್ ಅಂತ ಯವ್ವ ನಂದರ. ಈಕಿ ಕಣ್ಣು ಹಾರಿದ್ರ ಏನೋ ಒಂದ್ ಐತಿ ತೊಂದ್ರೆ ಅಂದಂಗ. ಮತ್ತ ಏನ್ ಮತ್ ಹೇಳ? ಏನಿಲ್ಲ ಯಾಕ, ಈ ಸರಿ ಬಲಗಣ್ಣಿನ ರೆಪ್ಪಿ ತಳಗಿಂದ ಮ್ಯಾಗಿಂದ ಕೂಡೆ ಹಾರಾಕತ್ತೈತೆ ಯಾಕ. ಆ ತಳಗಿಂದ ಮ್ಯಾಗಿಂದ ಹಂಗಾರ ನಮ್ಮ ಅತ್ತಿ ಗಂಗಾವತಿ ಎರಡೋ ಮಂದಿ ಕೂಡೆ ಬರ್ತಾರ ಯವ್ವ. ಗೊತ್ತಾತ್ ನನಗೆ ಇವತ್ತಿಂದ ಕಣ್ಣ ಹಾರ ಹಣೆ ಬರ ಗುರ್ತಾತ. ಅಯ್ಯಯ್ಯ, ಎಂತಾದೈತೆ ಯವ್ವ ನಮ್ ನಸೀಬ. ಆ? ತಾಯಿಗಳು ಕರೆದು ಚಂದ ಉಣಿಸ್ಬೇಕಂತ ನಾವು ಎಟ್ ಹರ್ಸ್ಬಿಟ್ಟಿದ್ವಿ ಯವ್ವ. ನಮ್ನೆಗೆಣ್ಣಿ ಬೆಂಗ್ಲಿದ ಬಲಗಣ್ಣ ಎಲ್ಲಾ ಮಾಡ್ತಲ್ಲ ಯವ್ವ. ಆಶೆಕ ನೀರ್ ಸುರುತು. ನಮ್ಮ ಅತ್ತಿ ಇನ್ನ ಬಂದೇ ಇಲ್ಲ. ಆಗ್ಲೇ ಚಲೋ ಮಾಡೇ ಬಿಟ್ಟಾಳ ಟೇಪ್ ರೆಕಾರ್ಡ್. ಹಂಗಂದ್ರ ನಮ್ ಕಡೆ ಟೈಮ್ ಜಾಸ್ತಿ ಇಲ್ಲ. ಎಷ್ಟು ಲಘು ಉಂತೇವಿ ಅಷ್ಟು ಚಲೋ. ಮಮ್ಮಿ ನಡಿ ನಡಿ ಮಗಳ. ಯವ್ವ, ತಾಲಾಗ ಒಂದೊಂದ್ ಮಾತಾಡೋದು ಬಿಡ್ರಿ ಬೇ. ನಡ್ರಿ, ಮೊದ್ಲು ಊಟ ಮಾಡೋನು. ಹೌದು ಮಗಳ, ನೀ ಹೇಳೋದು ಕರೆಕ್ಟ್ ಐತಿ. ನಡಿ, ಮೊದ್ಲು ಊಟ ಮಾಡಿ ಆಮೇಲೆ ಮಾತಾಡೋಣ. ಯವ್ವ ಸಸ್ತ್ಯಾರ, ಯಾರದಿರ್ವಾ ಒಳಗ? ಯವ್ವ, ಅತ್ತಿ ದನಿ ಕೇಳ್ಸಾಕತ್ತೈತೆ ಯವ್ವ. ಬರೇ ಅತ್ತಿ ಅಲ್ಲ, ಗಂಗಾವತಿನೂ ಬಂದಾಳ. ನಮ್ಮ ಕಿವಿ ಕೇಳಿದ್ದು ಸುಳ್ಳಾಗ್ಲಿ ದೇವ್ರ, ಸುಳ್ಳಾಗ್ಲಿ. ಅತ್ತಿಯರು ಬಂದ್ರ. ಯವ್ವ ಸಸ್ತ್ಯಾರ, ಅಯ್ಯ ಅಕ್ಕ, ನನ್ನ ಬಲಗಣ್ಣ ಹಾರೋದ್ ನಿಲ್ತ. ಇಷ್ಟೊತ್ತ ನನ್ನ ಕಣ್ಣಿಗೆ ಬೈದ್ರಿ. ಆ ಈಗ ನೋಡ ಹಾರದ್ ಬಿಟ್ಟೈತಿ. ಅಲ್ಲ, ಅತ್ತಿ ಬಂದ ಕೂತಿನ್ಯಾಗ ಬಾಗಲಾಗ ನಿಂತಾಳ. ಅತ್ತೆ ಕಾರ್ತೈತೆ ಯವ್ವ ಅದು ನಿನ್ ಬೇಬರ್ಸಿ ಕಣ್ಣ. ನನ್ನ ಮೊದ್ಲ ಒಂದಿಟ್ಟು ಗೊತ್ತಾಗಿದ್ರಿ ಕಣ್ಣ ಕಾರ್ಪುಡಿನ ಉಗ್ತಿದ್ನೆ ಯವ್ವ ನಾನು. ಯಕ್ಕ, ಏ ಯಕ್ಕ, ಗಂಗವ್ವ, ಒಳಗ ಗಪ್ಪಾಗಿ ಅಲ್ಲಲೆ. ಕರಿ ಅವ್ರನ್ನ, ಒಬ್ಬೊಬ್ರ ಬ್ಯಾಗ್ ಒಯ್ತಾರ ಬಂದ. ನಿನಗ ಐದ್ ಮಂದಿ ಸಸ್ತ್ಯಾರ, ಇಲ್ಲಿ ನೋಡಿದ್ರ 10 ತಲಿ ಕಾಣಕುಂತಾವ ಯಕ್ಕ. ಯಾರನ್ನು ಕರೀಲಿ? ಅಯ್ಯ ಗಂಗು, ಬಿಸ್ಲಾಗಿಂದ ಒಕ್ಕವಲ್ಲ ಒಮ್ಮಿಕ್ಲೆ ಒಳಗ ಕತ್ಲ ಕತ್ಲಾದಂಗ ಆಕ್ಕತಿ. ಆತ್ ನಮ್ ಕತಿ ಮುಗೀತ. ಅಬ್ಬಾ, ಏನಾರ ಯಾಕಾಗೋಲ್ದಕ್ಕ, ನನ್ನ ಕಣ್ಣೊಂದ್ ಹಾರದ್ ನಿಲ್ತಲ್ಲ ಅಷ್ಟ ಸಾಕ. ಗಂಗು ಸರಿ ಇಲ್ಲಿ. ಯವ್ವ, ಓಸುರು ಬಿಂಕದ್ ಬೀಕ್ತ್ಯಾರ ಇವ್ರ. ಓಸುರು ಬೀಕ್ತ್ಯಾರ. ಹ್ಞೂ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.